Hi everyone, welcome back to my channel. So friends, ನಾನು ಈ ವಿಡಿಯೋದಲ್ಲಿ ಕಡ್ಡಾಯ ಕನ್ನಡ ಪರೀಕ್ಷೆಯ ರಿವಿಷನ್ ಲಾಸ್ಟ್ ವಿಡಿಯೋ ಹಾಕ್ತಾ ಇರುವಂಥದ್ದು. ವೆರಿ ವೆರಿ ಇಂಪಾರ್ಟೆಂಟ್ ವಿಡಿಯೋ. ನಾಳೆ ಬೆಳಿಗ್ಗೆ ಆಯಿತು ಅಂದರೆ ಎಲ್ಲರೂ ಪರೀಕ್ಷೆ ಬರೆಯೋದಕ್ಕೆ ಹೋಗ್ತೀರಾ. ಸೊ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಈ ಮೂರು ವಿಡಿಯೋ ನೋಡಿದ್ರೆ ಸಾಕು, ನಿಮಗೆ ಸಂಪೂರ್ಣವಾಗಿ ಕನ್ನಡ ರಿವಿಷನ್ ಮಾಡಿದಷ್ಟು ಆಗುತ್ತೆ. ಮತ್ತು ಇದರಲ್ಲಿ ಈ ಎಲ್ಲನೂ ಒಳಗೊಂಡಿರೋದ್ರಿಂದ ಇದಿಷ್ಟು ರಿವಿಷನ್ ಮಾಡಿದ್ರೆ ಸಾಕು. ಹಾಗಾಗಿ ನಾನು ಈ ವಿಡಿಯೋವನ್ನು, ಲಾಸ್ಟ್ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋವನ್ನು ಸ್ಕಿಪ್ ಮಾಡ್ದೇ ಸಂಪೂರ್ಣವಾಗಿ ನೀವು ವಾಚ್ ಮಾಡಿದ್ರೆ ಎಲ್ಲವೂ ಕೂಡ ಒಳಗೊಂಡಿರುತ್ತೆ. ಮತ್ತು 4 ಆಪ್ಷನ್ಸ್ ಕೊಟ್ಟಿರ್ತೀರಲ್ಲ, 4 ಆಪ್ಷನ್ಸಲ್ಲೂ ಕೂಡ ಉತ್ತರ ನಿಮಗೆ ಗೊತ್ತಾಗುತ್ತೆ. ಮತ್ತು ನನ್ನ ಲಾಸ್ಟ್ ವಿಡಿಯೋದಲ್ಲಿ ಒಂದಷ್ಟು ಜನ ಮೆಸೇಜ್ ಮಾಡಿದರು, ಆಧಾರ್ ಕಾರ್ಡು ಜೆರಾಕ್ಸ್ ತಗೊಂಡೋದ್ರೆ ಆಗುತ್ತಾ, ಆಧಾರ್ ಕಾರ್ಡು ಒರ್ಜಿನಲ್ಲೇ ತಗೊಂಡು ಹೋಗ್ಬೇಕಾ ಅಂತೆಲ್ಲ ಕೇಳಿದ್ರು. ಸೊ ಹಾಗಾಗಿ ಈ ವಿಡಿಯೋ ಎಂಡಲ್ಲಿ ಆಧಾರ್ ಕಾರ್ಡು ಒರ್ಜಿನಲ್ ಬೇಕಾ ಇಲ್ಲ ಅಂದರೆ ಜೆರಾಕ್ಸ್ ಬೇಕಾ ಅನ್ನೋದನ್ನು ಕೂಡ ಹೇಳ್ತೀನಿ. ದಯವಿಟ್ಟು ಫುಲ್ ವಿಡಿಯೋ ವಾಚ್ ಮಾಡಿ. ಮೊದಲನೇ ಕ್ವಶನು, ರಾಮನು ಬಸ್ಸಿಗೆ ಹತ್ತಿದನು. ಬಸ್ಸಿಗೆ ಎಂಬ ಪದ ಯಾವ ವಿಭಕ್ತಿಗೆ ಸೇರುತ್ತದೆ? ಚತುರ್ಥಿ ವಿಭಕ್ತಿ, ದ್ವಿತೀಯ ವಿಭಕ್ತಿ, ಪಂಚಮಿ ವಿಭಕ್ತಿ, ಸಪ್ತಮಿ, ಸಾರಿ ಹಪ್ತಮಿ ಅಂತ ಬರೆದಿದ್ದೀನಿ, ಸಪ್ತಮಿ ವಿಭಕ್ತಿ, ಚತುರ್ಥಿ ವಿಭಕ್ತಿ. ಉತ್ತರ ಬಂದು ಚತುರ್ಥಿ ವಿಭಕ್ತಿ. 8 ವಿಭಕ್ತಿ ಪ್ರತ್ಯಯವನ್ನು ನಾವು ನೋಡ್ತೀವಿ. ಚತುರ್ಥಿ ವಿಭಕ್ತಿ ಇದಾಗಿದೆ. ಎರಡನೇದು, ಅವ್ಯಯಗಳಲ್ಲಿ ಎಷ್ಟು ಪ್ರಕಾರಗಳಿವೆ? ಇದೇ ಕನ್ಫ್ಯೂಸ್ ಆಗೋದು ನಿಮಗೆ. ಅವ್ಯಯಗಳಲ್ಲಿ ಎಷ್ಟು ಪ್ರಕಾರಗಳಿವೆ? 10, 12, 8 ಪ್ರಕಾರಗಳು, 13 ಪ್ರಕಾರಗಳು. ಇದಕ್ಕೆ ಉತ್ತರ, ಅವ್ಯಯಗಳಲ್ಲಿ 10 ಪ್ರಕಾರಗಳನ್ನು ನಾವು ನೋಡ್ತೀವಿ. ಈ ಥರ ಕ್ವಶನ್ಗಳನ್ನ ಕೇಳ್ತಾ ಇರ್ತಾರೆ, ದಯವಿಟ್ಟು ಗಮನದಲ್ಲಿ ಇಟ್ಕೊಳ್ಳಿ. ಮೂರನೇ ಕ್ವಶನ್ನು, ಮೆಲ್ಲಗೆ, ತಟ್ಟನೆ, ನೆಟ್ಟಗೆ ಇದು ಯಾವ ಅವ್ಯಯಕ್ಕೆ ಉದಾಹರಣೆಯಾಗಿದೆ? ಮೆಲ್ಲಗೆ, ತಟ್ಟನೆ, ನೆಟ್ಟಗೆ ಸಾಮಾನ್ಯ ಅವ್ಯಯ. ಮೆಲ್ಲಗೆ, ತಟ್ಟನೆ ಅನ್ನೋದು ಸಾಮಾನ್ಯ ಅವ್ಯಯಕ್ಕೆ ಉದಾಹರಣೆ ಆಗುತ್ತದೆ. ಇದರ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ, ಯಾಕಂದರೆ ನಾಳೆ ಬೆಳಿಗ್ಗೆ ಎಕ್ಸಾಮ್ ಇರೋದ್ರಿಂದ ಜಸ್ಟ್ ಆನ್ಸರ್ ಹೇಳ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ಭಾವಸೂಚಕ ಅವ್ಯಯಕ್ಕೆ ಒಂದು ಉದಾಹರಣೆ. ಭಾವಸೂಚಕ ಅರ್ಥ ಮಾಡ್ಕೊಳ್ಳಿ. ಅಕಟಕಟ, ತಟ್ಟನೆ, ಎಲ ಎಲೆ. ಅಕಟಕಟ ಅಂದರೆ ಭಾವನೆಯಿಂದ ಉಳ್ಳದು, ಆಶ್ಚರ್ಯವಾಗಿ ಹೇಳುವಂಥದ್ದನ್ನ ನಾವು ಭಾವಸೂಚಕ ಅವ್ಯಯ ಅಂತ ಕರಿತೀವಿ. ಸೊ ಇವಾಗ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಅವನು ಬಂದನೇ, ನೋಡಿ ಪ್ರಶ್ನಾರ್ಥಕವಾಗಿರುವಂಥದ್ದು. ಈ ಪದ ಯಾವ ಅವ್ಯಯಕ್ಕೆ ಉದಾಹರಣೆ ಆಗುತ್ತದೆ? ಪ್ರಶ್ನಾರ್ಥಕ ಅವ್ಯಯ, ಅವತರಣಾರ್ಥಕ ಅವ್ಯಯ, ಕೃದಂತ ಅವ್ಯಯ, ತದ್ದಿತಾಂತ ಅವ್ಯಯ. ಇದು ಕ್ವಶನಲ್ಲೇ ಆನ್ಸರ್ ಗೊತ್ತಾಗುತ್ತೆ ನೋಡಿ ಫ್ರೆಂಡ್ಸ್, ಪ್ರಶ್ನಾರ್ಥಕ ಅವ್ಯಯ. ಹಾಗಿದ್ರೆ ಈಗ ನಾವು ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಬಂದು, ರಾಮನು ಕಾಡಿಗೆ ಹೋದನು. ಕೇಳಿಸ್ಕೊಳ್ಳಿ, ರಾಮನು ಕಾಡಿಗೆ ಹೋದನು. ಇದರಲ್ಲಿ ಕರ್ತೃಪದ ಯಾವುದು? ಕರ್ತೃ, ಕರ್ಮ, ಕ್ರಿಯಾಪದ ಇರುತ್ತಲ್ವ. ರಾಮನು ಕಾಡಿಗೆ ಹೋದನು ಯಾವುದು ಅಲ್ಲ. ಕರ್ತೃ ಯಾವುದು? ರಾಮನು, ಕಾಡಿಗೆ ಕರ್ಮ, ಕ್ರಿಯಾಪದ ಹೋದನು. ಸೊ ಇದಿಷ್ಟು ಅರ್ಥ ಮಾಡ್ಕೊಂಡ್ರೆ ಸಾಕು, ನೀಟಾಗಿ ನಾವು ಬಿಡಿಸ್ಬೋದು. ಈಗ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಸುನೀಲನು ಶಾಲೆಗೆ ಹೋದನು. ಇದರಲ್ಲಿ ಕ್ರಿಯೆ ತುಂಬ ಈಸಿ, ಆಲ್ರೆಡಿ ಫಸ್ಟೇ ಹೇಳ್ದೆ, ಹೋದನು ಅನ್ನೋದು ಕ್ರಿಯಾಪದಕ್ಕೆ ಸೇರ್ಕೊಳ್ಳುತ್ತೆ. ನಾನು ಇಲ್ಲೇ ಉತ್ತರ ಹೇಳ್ಬಿಟ್ಟೆ, ಯಾಕಂದರೆ ನಿಮಗೆ ಗೊತ್ತಿರುತ್ತೆ. ಇದನ್ನು ನೋಡಿದ ತಕ್ಷಣ ನೀವು ಉತ್ತರ ಹುಡ್ಕಕ್ಕೆ ಹೋಗ್ಬಾರ್ದು, ಉತ್ತರ ಸಡನ್ನಾಗಿ ನಿಮಗೆ ಗೊತ್ತಾಗಿರಬೇಕು. ಡೀಟೇಲಾಗಿ ಓದಿರೋರು ಯಾರು ಇಷ್ಟಿನವರೆಗೂ ಕೂಡ ರಿವಿಷನ್ ಮಾಡಿಲ್ವೋ ಈ 4 ವಿಡಿಯೋ ನೋಡಿದ್ರೆ ಸಾಕು, ಸಂಪೂರ್ಣವಾಗಿ ಓದಷ್ಟೇ ಸಮ ಆಗುತ್ತೆ. ತ್ರಿಪದಿಯ ಚಕ್ರವರ್ತಿ ಅಂತ ನಾವು ಯಾರನ್ನ ಕರಿತೀವಿ? ತ್ರಿಪದಿ ಜ್ಞಾಪಕದಲ್ಲಿಟ್ಕೊಳ್ಳಿ. ತ್ರಿಪದಿಯ ಚಕ್ರವರ್ತಿ ಅಂತ ಕೇಸಿರಾಜ, ಸರ್ವಜ್ಞ, ಹರಿಹರ, ರಾಘವಾಂಕ. ಯಾರನ್ನ ಕರಿತೀವಿ? ಸರ್ವಜ್ಞರನ್ನ ನಾವು ತ್ರಿಪದಿಯ ಚಕ್ರವರ್ತಿ ಅಂತ ಕರಿತೀವಿ. ಹಾಗಾದರೆ ನಾವು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಸೊ ಈ ವಿಡಿಯೋದಲ್ಲಿ ನಾನು 50 ಕ್ವಶನ್ಗಳನ್ನ ಹಾಕಿದ್ದೀನಿ, ರಿವಿಷನ್ ಕ್ವಶನ್ನ. ತ್ರಿಪದಿ ಎಷ್ಟು ಪಾದಗಳನ್ನು ಒಳಗೊಂಡಿರುತ್ತೆ? ಈ ರೀತಿ ಕ್ವಶನ್ಗಳನ್ನು ಕೂಡ ಕೊಡ್ತಾರೆ. 3 ಪಾದ, 4 ಪಾದ, 8 ಪಾದ, 2 ಪಾದಗಳನ್ನು ಒಳಗೊಂಡಿರುತ್ತೆ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಆನ್ಸರ್ ಬಂದು ತ್ರಿಪದಿಯು 3 ಪಾದಗಳನ್ನು ಒಳಗೊಂಡಿರುತ್ತದೆ. ಸೊ ಫ್ರೆಂಡ್ಸ್, ಎಲ್ಲರೂ ಕೂಡ ಕನ್ಫ್ಯೂಸ್ ಆಗಬೇಡಿ. ತ್ರಿಪದಿ ಎಷ್ಟು ಗಣಗಳನ್ನು ಒಳಗೊಂಡಿರುತ್ತದೆ? ಅದು ಎಷ್ಟು ಪಾದಗಳನ್ನು ಒಳಗೊಂಡಿತ್ತು ತ್ರಿಪದಿ? ನೆಕ್ಸ್ಟ್ ತ್ರಿಪದಿ ಎಷ್ಟು ಸಾಲುಗಳನ್ನು? 11, 10, 5, 2. ಇದು 11 ಸಾಲುಗಳನ್ನು ತ್ರಿಪದಿಯು ಒಳಗೊಂಡಿರುತ್ತದೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಸಂಪೂರ್ಣ ಕಂದದಲ್ಲಿ ರಚಿತವಾದ ಕೃತಿ ಯಾವುದು? ಬರೀ ಕಂದದಲ್ಲೇ ರಚಿತವಾದಂಥ ಕೃತಿ ಯಾವುದು? ಶಬ್ದಮಣಿ ದರ್ಪಣಂ, ಯಶೋಧರ ಚರಿತೆ, ಕವಿರಾಜ ಮಾರ್ಗ, ಛಂದೋಂಬುದಿ. ಯಶೋಧರ ಚರಿತೆ ಎಂಬ ಕೃತಿಯು ಸಂಪೂರ್ಣ ಕಂದದಲ್ಲಿ ಬರೀ ಕಂದನೆ ಒಳಗೊಂಡಿದ್ದು ಯಶೋಧರ ಚರಿತೆ ರಚಿತವಾಗಿದೆ. ಹಾಗಾದರೆ ನಾವೀಗ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ರಗಳೆಯು ಯಾವ ಸಂಸ್ಕೃತ ಪದದಿಂದ ಬಂದಿದೆ? ಯಾವ ಸಂಸ್ಕೃತ ರಗಳೆ ಅಂದು ಕೆಲವೊಂದು ಕನ್ನಡ ಪದಗಳು ಸಂಸ್ಕೃತ ಪದದಿಂದ ಎರವಲಾಗಿ ಪಡ್ಕೊಂಡಿರ್ತೀವಿ. ರಗಟ ಎಂಬ ಸಂಸ್ಕೃತ ಪದದಿಂದ ರಗಳೆಯು ಎರವಲಾಗಿ ನಾವು ಪಡ್ಕೊಂಡಿದ್ದೀವಿ, ಅಂದರೆ ಆ ಪದದಿಂದ ಬಂದಿದೆ. ಹಾಗಾದರೆ ನಾವೀಗ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ನೆಕ್ಸ್ಟ್ ಪ್ರಶ್ನೆ ಬಂದು ಉತ್ಸಾಹ ರಗಳೆಯಲ್ಲಿ ಎಷ್ಟು ಮಾತ್ರೆಗಳಿರುತ್ತವೆ? ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದೆ, ಸಾರಿ. ಉತ್ಸಾಹ ರಗಳೆಯಲ್ಲಿ ಎಷ್ಟು ಮಾತ್ರೆಗಳಿರುತ್ತವೆ? 24, 23, 20, 34. ಉತ್ಸಾಹ ರಗಳೆಯಲ್ಲಿ 24 ಮಾತ್ರೆಗಳನ್ನು ನಾವು ನೋಡ್ತೀವಿ. ಸೊ ಯಾರಿಗಾದರೂ ಮೊಬೈಲ್ ನೋಡೋಕ್ಕಾಗಲ್ಲ ಅನ್ನೋರು ವಾಲ್ಯೂಮ್ ಜಾಸ್ತಿ ಕೊಟ್ಬಿಟ್ಟು ಕೇಳಿಸ್ಕೊಂಡ್ರೆ ಸಾಕು, ನೀಟಾಗಿ ತಲೆಗೋಗುತ್ತೆ. ರಗಳೆಯಲ್ಲಿ ಎಷ್ಟು ಪ್ರಕಾರಗಳಿವೆ ಕೇಳಿಸ್ಕೊಳ್ಳಿ. ರಗಳೆಯಲ್ಲಿ ಎಷ್ಟು ವಿಧ, ಎಷ್ಟು ಪ್ರಕಾರ ಅಂತ ಹೇಳ್ತಾರಲ್ವ? 2 ಪ್ರಕಾರ, 4 ಪ್ರಕಾರ, 3 ಪ್ರಕಾರ, 7 ಪ್ರಕಾರ. ಇಷ್ಟರಲ್ಲಿ ರಗಳೆಯಲ್ಲಿ ಎಷ್ಟು ಪ್ರಕಾರಗಳಿವೆ? 3 ಪ್ರಕಾರಗಳನ್ನು ರಗಳೆಯಲ್ಲಿ ನಾವು ನೋಡ್ತೀವಿ. ಹಾಗಾದರೆ ಈಗ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ನೆಕ್ಸ್ಟ್ ಪ್ರಶ್ನೆ ಬಂದು ಕರ್ನಾಟಕ ವೃತ್ತಗಳಲ್ಲಿ ಕೇಳಿಸ್ಕೊಳ್ಳಿ, ವೃತ್ತ ಅಂತ ಕರಿತೀವಲ್ವಾ, ವೃತ್ತಗಳಲ್ಲಿ ಎಷ್ಟು ಪ್ರಕಾರಗಳಿವೆ? ರಗಳೆಯಲ್ಲಿ 2 ಪ್ರಕಾರವನ್ನು ನೋಡಿದ್ರೆ ನಾವು ವೃತ್ತಗಳಲ್ಲಿ 6 ಪ್ರಕಾರಗಳನ್ನು ನಾವು ನೋಡ್ತೀವಿ. ಕನ್ಫ್ಯೂಸ್ ಮಾಡ್ಕೋಬೇಡಿ, ರಗಳೆಯಲ್ಲಿ 2 ಪ್ರಕಾರ, ವೃತ್ತಗಳಲ್ಲಿ 6 ಪ್ರಕಾರಗಳನ್ನು ನಾವು ನೋಡ್ತೀವಿ. ನೆಕ್ಸ್ಟ್ ಕ್ವಶನ್, ಚಂಪಕಮಾಲ ವೃತ್ತದಲ್ಲಿ ಪ್ರತಿಯೊಂದು ಪದದಲ್ಲಿ ಎಷ್ಟು ಅಕ್ಷರಗಳಿರುತ್ತೆ? ಪ್ರತಿಯೊಂದು ಪಾದದಲ್ಲಿ ಎಷ್ಟು ಅಕ್ಷರಗಳಿರುತ್ತೆ? ಚಂಪಕಮಾಲ ವೃತ್ತದಲ್ಲಿ ಪ್ರತಿಯೊಂದು ಪದದಲ್ಲಿ 21 ಅಕ್ಷರಗಳನ್ನು ನಾವು ನೋಡ್ತೀವಿ. ಚಂಪಕಮಾಲ ವೃತ್ತದಲ್ಲಿ ಪ್ರತಿ ಪದದಲ್ಲಿ 21 ಅಕ್ಷರಗಳನ್ನು ನಾವು ನೋಡ್ತೀವಿ. ಸೊ ಇವಾಗ ನಾವು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಷಟ್ಪದಿಯಲ್ಲಿ ಎಷ್ಟು ಪ್ರಕಾರಗಳಿವೆ? ಷಟ್ಪದಿಯಲ್ಲಿ ಎಷ್ಟು ವಿಧ, ಎಷ್ಟು ಪ್ರಕಾರಗಳಿವೆ? ಎರಡು ಒಂದೇನೆ. 3 ಪ್ರಕಾರ, 6 ಪ್ರಕಾರ, 8 ಪ್ರಕಾರ, 10 ಪ್ರಕಾರ. ಷಟ್ಪದಿಯಲ್ಲಿ ಎಷ್ಟು ಪ್ರಕಾರಗಳಿವೆ? ಉತ್ತರ ಬಂದು 6 ಪ್ರಕಾರ. ಷಟ್ಪದಿಯಲ್ಲಿ 6 ಪ್ರಕಾರಗಳನ್ನು ನಾವು ನೋಡ್ತೀವಿ. ಹಾಗಿದ್ರೆ ನಾವು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಸೊ ನೆಕ್ಸ್ಟ್ ಕ್ವಶನ್ ಬಂದು ಈಗ ಕುಮಾರವ್ಯಾಸನ ಕರ್ನಾಟಕ ಭಾರತ ಕಥಾಮಂಜರಿ ಯಾವ ಷಟ್ಪದಿಯಲ್ಲಿದೆ ನೋಡಿ, ಇದು ಕೂಡ ವೆರಿ ವೆರಿ ಇಂಪಾರ್ಟೆಂಟ್. ಪರಿವರ್ಧಿನಿ ಷಟ್ಪದಿ, ಕುಸುಮ ಷಟ್ಪದಿ, ವಾರ್ಧಕ ಷಟ್ಪದಿ, ಭಾಮಿನಿ ಷಟ್ಪದಿ. ಕುಮಾರವ್ಯಾಸನ ಕರ್ನಾಟಕ ಕಥಾಮಂಜರಿ ಭಾಮಿನಿ ಷಟ್ಪದಿಯಲ್ಲಿ ರಚಿತವಾಗಿದೆ. ಸೊ ಬೇಗ ಬೇಗ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ, ಯಾಕಂದರೆ ಕಡಿಮೆ ಸಮಯ ಇದೆ, ದಿನ ಅಲ್ಲ ಬರೀ ಗಂಟೆಗಳನ್ನು ಲೆಕ್ಕ ಹಾಕೋಬೇಕು ಈಗ. ನೆಕ್ಸ್ಟ್ ಪ್ರಶ್ನೆ ಬಂದು ಲಕ್ಷ್ಮೀಶನ ಜೈಮಿನಿ ಭಾರತ ಯಾವ ಷಟ್ಪದಿಯಲ್ಲಿ ರಚಿತವಾಗಿದೆ? ಲಕ್ಷ್ಮೀಶನು ರಚಿತವಾಗಿರುವಂತಹ ಅವನ ಕೃತಿ ಜೈಮಿನಿ ಭಾರತ ಭಾಮಿನಿ ಷಟ್ಪದಿ, ಕುಸುಮ ಷಟ್ಪದಿ, ವಾರ್ಧಕ ಷಟ್ಪದಿ, ಶರ ಷಟ್ಪದಿ. ವಾರ್ಧಕ ಷಟ್ಪದಿಯಲ್ಲಿ ಜೈಮಿನಿ ಭಾರತ ರಚಿತವಾಗಿದೆ. ಉತ್ತರ ಬಂದು ವಾರ್ಧಕ ಷಟ್ಪದಿ ಜೈಮಿನಿ ಭಾರತ ರಚಿತವಾಗಿರುವಂಥದ್ದು. ಹಾಗಾದರೆ ನಾವೀಗ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ನೆಕ್ಸ್ಟ್ ಕ್ವಶನ್ ಬಂದು ಶಬ್ದಾಲಂಕಾರ ವಿಷಯದ ಬಗ್ಗೆ ಮೊದಲು ಪ್ರಸ್ತಾಪಿಸಿದವರು ಯಾರು? ಶಬ್ದಾಲಂಕಾರ ವಿಷಯದ ಬಗ್ಗೆ ಪ್ರಸ್ತಾಪಿಸಿದವರು ದಂಡಿ, ವಾಮನ, ಕೇಶಿರಾಜ. ಉತ್ತರ ಬಂದು ವಾಮನ. ಶಬ್ದಾಲಂಕಾರ ಎಂಬ ಪದವನ್ನು ಮೊದಲು ಬಳಸಿದವರು ವಾಮನ. ಹಾಗಿದ್ರೆ ನಾವೀಗ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ನೆಕ್ಸ್ಟ್ ಪ್ರಶ್ನೆ ಬಂದು ಶಬ್ದಾಲಂಕಾರಗಳಲ್ಲಿ ಎಷ್ಟು ವಿಧ? ಶಬ್ದಾಲಂಕಾರಗಳಲ್ಲಿ ಎಷ್ಟು ವಿಧ? 3, 2, 7, 8. ಶಬ್ದಾಲಂಕಾರಗಳಲ್ಲಿ ಎಷ್ಟು ವಿಧ? ಪ್ಲೀಸ್ ಕಾಮೆಂಟ್ ಮಾಡಿ. 3 ವಿಧಗಳನ್ನು ಶಬ್ದಾಲಂಕಾರಗಳಲ್ಲಿ ನಾವು ನೋಡ್ತೀವಿ. ಹಾಗಾದರೆ ಈಗ ನಾವು ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ನೆಕ್ಸ್ಟ್ ಪ್ರಶ್ನೆ ಬಂದು ಅಲಂಕಾರಗಳಲ್ಲಿ ಎಷ್ಟು ವಿಧ? ಅಲಂಕಾರಗಳಲ್ಲಿ ತುಂಬಾ ಇಂಪಾರ್ಟೆಂಟು. 2, 5, 7, 6. ಅಲಂಕಾರಗಳಲ್ಲಿ 2 ವಿಧಗಳನ್ನು ನಾವು ನೋಡ್ತೀವಿ. ಯಾವ್ಯಾವು ಅಂತ ಹೇಳ್ಬೋದು, ಆದರೆ ಅಷ್ಟು ಟೈಮ್ ಇಲ್ಲ. ನೆಕ್ಸ್ಟ್ ಕ್ವಶನ್ ನೋಡೋಣ.
ನೆಕ್ಸ್ಟ್ ಪ್ರಶ್ನೆ ಬಂದು, ವಾಣಿಯು ವದನವು ಶಶಿಯಂತೆ ದುಂಡಾಗಿದೆ, ಇದರಲ್ಲಿ ಉಪಮಾವಾಚಕ ಯಾವುದು? ಶಶಿ, ವಾಣಿಯ ವದನ, ದುಂಡು, ಅಂತೆ. ವಾಣಿಯು ಅಂತೆ ಅನ್ನೋದು ಉಪಮಾಲಂಕಾರದಲ್ಲಿ ಇರುತ್ತೆ. ಹಾಗಿದ್ರೆ ನಾವು ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ, ಯಾಕಂದರೆ ಲೇಟ್ ಮಾಡೋದು ಬೇಡ. ಬಂಗಾರ ಮೋರೆ ತೊಳೆದೇನಾ, ಇದು ಯಾವ ಅಲಂಕಾರಕ್ಕೆ ಉದಾಹರಣೆ? ಒಂದು ಇದಕ್ಕೆ ಹೋಲಿಸಿರುವಂಥದ್ದು, ಬಂಗಾರದಂಥ ಮುಖಕ್ಕೆ ಹೋಲಿಸಿರೋದು ರೂಪಕ ಅಲಂಕಾರಕ್ಕೆ ಬರುತ್ತೆ. ಬಂಗಾರ ಮೋರೆ ತೊಳೆದೇನಾ, ಬಂಗಾರದಂಥ ನಿನ್ನ ಮುಖವನ್ನು ತೊಳೆದೇನಾ, ಒಂದು ಇದಕ್ಕೆ ವಸ್ತುಗೆ ಹೋಲಿಸುವಂಥದ್ದನ್ನ ನಾವು ರೂಪಕ ಅಲಂಕಾರ ಅಂತ ಕರಿತೀವಿ. ಅಂತರ್ಲಾಗ ಹಾಕು, ಈ ಪದದ ನುಡಿಗಟ್ಟನ್ನು ಬಿಡಿಸಿ. ಅಂತರ್ಲಾಗ ಮೊದಲು ಮರ್ಯಾದೆ, ಬಹಳ ಪ್ರಯತ್ನ ಮಾಡು, ಚೆನ್ನಾಗಿ ತಿಳಿದಿರುವುದು ಬೀಳ್ಕೊಡು. ಅಂತರ್ಲಾಗ ಹಾಕು ಅಂದರೆ ಅಂತರ್ಲಾಗ ಕೇಳಿಸ್ಬೋದು, ಏನೇ ತಿಪ್ಪುರ್ಲಾಗ ಹಾಕಿದ್ರು ಹಾಗಲ್ಲ ಅಂತ ಹೇಳ್ತಾರಲ್ಲ, ಆ ರೀತಿ ಬಹಳ ಪ್ರಯತ್ನ ಮಾಡು. ತುಂಬಾ ಈಸಿ, ಇದನ್ನು ಅರ್ಥ ಮಾಡ್ಕೊಂಡ್ರೆ ಸಾಕು, ತುಂಬಾ ಈಸಿಯಾಗಿ ನಾವು ಆನ್ಸರ್ನ ಮಾಡ್ಬೋದು. ಹಾಗಿದ್ರೆ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಅರ್ಧ ಚಂದ್ರ ಪ್ರಯೋಗ ಮಾಡು, ಇದರ ಅರ್ಥ? ಕತ್ತು ಹಿಡಿದು ನೂಕು, ಅರ್ಧ ಕೆಲಸಕ್ಕೆ ಕೈ ಹಾಕು, ನಕಲಿ ವೈದ್ಯ, ಹಿಂದೆ ಮುಂದೆ ಯೋಚಿಸು. ಅರ್ಧ ಚಂದ್ರ ಪ್ರಯೋಗ ನಾವೇನು ಮಾಡ್ತೀವಿ? ಅರ್ಧ ಕೆಲಸಕ್ಕೆ ಕೈ ಹಾಕು ಅಂತ ಹಾಕ್ಬಿಡ್ತೀವಿ, ಅದು ತಪ್ಪು. ಕತ್ತು ಹಿಡಿದು ನೂಕು, ಅರ್ಧ ಕೆಲಸಕ್ಕೆ ಕೈ, ಅರ್ಧ ಚಂದ್ರ ಕೆಲಸ ಅಂದರೆ ಕತ್ತು ಹಿಡಿದು ನೂಕು. ಹಾಗಿದ್ರೆ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ದ್ವಿರುಕ್ತಿ ಪದಕ್ಕೆ ಒಂದು ಉದಾಹರಣೆ. ದ್ವಿರುಕ್ತಿ, ಅನುಕರಣೆವ್ಯಯ ಎಲ್ಲ ಇರುತ್ತೆ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಸರ್ರನೆ, ತಿಂಡಿ ತಿನಿಸು, ಗರಗರ, ಬಟ್ಟ ಬಯಲು. ದ್ವಿರುಕ್ತಿ, ದ್ವಿರುಕ್ತಿ ಅಂದರೆ ಎರಡು ಪದ, ಬಟ್ಟ ಬಯಲು, ಎರಡು ಪದಕ್ಕೂ ಕೂಡ ಇಲ್ಲಿ ಅರ್ಥ ಇರುತ್ತೆ, ಅದನ್ನು ನಾವು ದ್ವಿರುಕ್ತಿ ಅಂತ ಹೇಳ್ತೀವಿ. ಹಾಗಿದ್ರೆ ನಾವೀಗ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಜೋಡು ನುಡಿ ಪದಕ್ಕೆ ಒಂದು ಉದಾಹರಣೆ. ಜೋಡು ನುಡಿ ಅಂದರೆ ಅದೇ ಪದ ಎರಡು ಸಲ ಬರುವಂಥದ್ದು. ನಡು ನಡಗು, ಸಾಲ ಸೋಲ, ಜುಮ ಜುಮ, ಕರಿ ಕರಿ. ಜೋಡು ನುಡಿಗೆ ಸಾಲ ಸೋಲ. ಹಾಗಿದ್ರೆ ನಾವೀಗ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ನೆಕ್ಸ್ಟ್ ಪ್ರಶ್ನೆ ಬಂದು ಅನುಕರಣ ವಾಕ್ಯಕ್ಕೆ ಒಂದು ಉದಾಹರಣೆ. ಅನುಕರಣ, ಅದೇ ಪದ ಅನುಕರಣೆ ಮಾಡುವಂಥದ್ದು. ಜೋಡು ನುಡಿಗೆ ಒಂದು ಪದ ಮುಖ್ಯವಾಗಿರುತ್ತೆ, ಒಂದು ಪದಕ್ಕೆ ಅರ್ಥನೇ ಇರಲ್ಲ, ಅದನ್ನು ಜೋಡು ನುಡಿ ಅಂತ ಕರಿತೀವಿ. ಅನುಕರಣ ವ್ಯಯ ಅಂದರೆ ಎರಡು ಪದವನ್ನು ಒಂದು ಪದವನ್ನು ಎರಡು ಸಾರಿ ಹೇಳೋದು, ಪಿಸ ಪಿಸ, ಗುಸು ಗುಸು, ಅದನ್ನು ನಾವು ಅನುಕರಣ ವ್ಯಯ ಅಂತ ಕರಿತೀವಿ. ಹಾಗಾದರೆ ಫಾಸ್ಟಾಗಿ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ನಿತ್ರಾಣ ಈ ಪದದ ಸಮಾನಾರ್ಥಕ ಪದ ಯಾವುದು? ಸಮಾನಾರ್ಥಕ ಪದದ ನಿತ್ರಾಣ ಸಮಾನಾರ್ಥಕ, ವಿರುದ್ಧಾರ್ಥಕ ಪದ ಅಲ್ಲ. ದುರ್ಬಲತೆ, ನಿತ್ರಾಣ ಸುಸ್ತಾಗಿ ದುರ್ಬಲತೆ ಸಮಾನಾರ್ಥಕ ಪದ. ನಿತ್ರಾಣ ಅಂದರೆ ಸುಸ್ತಾಗುವಂಥದ್ದು, ಅವರ ದುರ್ಬಲತೆ. ಕಿಟಿ ಈ ಪದದ ಸಮಾನಾರ್ಥಕ ಪದ. ಕಿಟಿ ಅಂದರೆ ಕಾಡು ಹಂದಿ, ಕಾಡುವುದು, ಬೇಡಿಸುವುದು, ಬರಿದಾಗು. ಕಿಟಿ ಅಂದರೆ ಏನಂತ ಕರಿತೀವಿ? ಕಾಡುವುದು ಅಂತ ಹಾಕ್ಬಿಟ್ರೆ ತಪ್ಪಾಗ್ಬಿಡುತ್ತೆ. ಬರಿದಾಗು ಅಂತೂ ಅಲ್ವೇ ಅಲ್ಲ, ಕಾಡು ಹಂದಿ. ಕಿಟಿ ಅಂದರೆ ಕಾಡು ಹಂದಿ ಅಂತ ನಾವು ಕರಿತೀವಿ. ಹಾಗಿದ್ರೆ ಈಗ ನಾವು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ.
ಹನ್ನಲ್ಲ ಈ ಪದದ ಸಮಾನಾರ್ಥಕ ಪದ. ಕಣ್ಣನೆ, ತಣ್ಣನೆ, ಬೆಂಕಿ, ಆಹಾರ. ಹನ್ನಲ್ಲ ಅಂದರೆ ಬೆಂಕಿ, ಅನಲ, ಸಾರಿ, ಹನ್ನಲ್ಲ ಅಲ್ಲ, ಸಾರಿ ಸಾರಿ ಫ್ರೆಂಡ್ಸ್, ಅನಲ ಅಂದರೆ ಬೆಂಕಿ. ಹಾಗಿದ್ರೆ ಫಾಸ್ಟಾಗಿ ನಾವು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ದೀರ್ಘಿಕೆ, ಇಲ್ಲಿ ಎರಡನೇ ಘ ಬರುತ್ತೆ. ದೀರ್ಘಿಕೆ ಈ ಪದದ ಅರ್ಥ ಭೂಮಿ, ಆಕಾಶ, ಸರೋವರ, ಅಗ್ನಿ. ದೀರ್ಘಿಕೆ ಈ ಪದದ ಅರ್ಥ ಸರೋವರ. ದೀರ್ಘಿಕೆ ಈ ಪದದ ಅರ್ಥ ಸರೋವರ. ಹಾಗಾದರೆ ಈಗ ನಾವು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ರೋಲಂಬಿ ಪದದ ಅರ್ಥ. ಸೊ ತುಂಬಾ ಈಸಿ ಫ್ರೆಂಡ್ಸ್, ಇದು ಗೊತ್ತಿರೋರು ದಯವಿಟ್ಟು ಕಾಮೆಂಟ್ ಮಾಡಿ. ದುಂಬಿ, ಪಾರಿವಾಳ, ದೆವ್ವ, ಸೂರ್ಯ. ರೋಲಂಬಿ ಪದದ ಅರ್ಥ ಗೆಸ್ ಮಾಡಿ ನೋಡೋಣ. ದುಂಬಿ, ರೋಲಂಬಿ ಅಂದರೆ ದುಂಬಿ ಅಂತ ಅರ್ಥ. ಹಾಗಿದ್ರೆ ಈಗ ನಾವು ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ನೆಕ್ಸ್ಟ್ ಪ್ರಶ್ನೆ ಬಂದು ತಳಿರು ಪದದ ವಿರುದ್ಧಾರ್ಥಕ ಪದ. ತಳಿರು ನಿಮ್ಮ ಮೆಮೊರಿಗೆ ಆಲ್ರೆಡಿ ಬಂದಿದೆ ಅನ್ಕೊಂತೀನಿ. ತಳಿರು ಅಂದರೆ ಚಿಗುರು ಎಲೆ, ಹಣ್ಣಾದ ಎಲೆ, ಮಾವು, ತೋರಣ. ಇಲ್ಲಿ ಸಮಾನಾರ್ಥಕ ಪದ ನಾನು ಹೇಳ್ತಾ ಇಲ್ಲ, ವಿರುದ್ಧಾರ್ಥಕ ಪದವನ್ನು ಹೇಳ್ತಾ ಇದ್ದೀನಿ. ತಳಿರಿಗೆ ವಿರುದ್ಧಾರ್ಥಕ ಪದ ಹಣ್ಣಾದ ಎಲೆ. ವಯಸ್ಸಾದ ಹುಡುಗ ಮುದುಕ, ವಿರುದ್ಧಾರ್ಥಕ ಪದ ಹೇಳಲ್ವಾ, ಆ ರೀತಿ. ಸೊ ಇದಕ್ಕೆ ಆನ್ಸರ್ ಬಂದು ಹಣ್ಣಾದ ಎಲೆ. ಹಾಗಾದರೆ ಮುಂದಿನ ಪ್ರಶ್ನೆಗೆ ಹೋಗೋಣ. ವಕ್ತೃ ಈ ಪದದ ತದ್ಭವ ರೂಪ. ವಕ್ತೃ, ವಕ್ರ, ವಕ್ತಾರ, ಮಾತೆ, ನೇತಾರ. ನೀವು ವಕ್ರ ಅಂತ ಹಾಕ್ಬಿಟ್ರೆ ತಪ್ಪಾಗುತ್ತೆ. ವಕ್ತೃ ತದ್ಭವ ರೂಪ ವಕ್ತಾರ. ಹಾಗಿದ್ರೆ ನಾವು ಮುಂದಿನ ಪ್ರಶ್ನೆಗೆ ಹೋಗೋಣ. ಬೇಗ ಬೇಗ ಹೋದರೆ ಕೆಲವೊಂದು ಪ್ರಶ್ನೆಗಳಿಗೆ ನಾವು ಆನ್ಸರ್ ಹುಡುಕೋಬೋದು. ಪೆರ್ಚು ಈ ಪದದ ತದ್ಭವ ರೂಪ. ಪೆದ್ದು, ಹಲ್ಲೋ, ಹೆಚ್ಚು, ಹಿಟ್ಟು. ಪೆರ್ಚು ಕೇಳಿಸ್ಕೊಳ್ಳಿ, ಪೆರ್ಚು ಈ ಪದದ ತದ್ಭವ ರೂಪ ಹೆಚ್ಚು. ಪೆರ್ಚು ಅಂದರೆ ತದ್ಭವ ರೂಪ ಹೆಚ್ಚು. ಹಾಗಿದ್ರೆ ನಾವು ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಬಂದು ರಾಮ್ ಶ್ರೀ, ಸಾರಿ, ರಂ ಶ್ರೀ, ರಾಮ್ ಅಂತ ಬಂದ್ಬಿಟ್ಟಿದೆ. ರಂ ಶ್ರೀ ಮುಗುಳಿ ಅವರ ಪೂರ್ಣ ಹೆಸರು. ರಂಗನಾಥ ಶ್ರೀಕೃಷ್ಣ ಮುಗುಳಿ, ರಂಗನಾಥ ಶ್ರೀನಿವಾಸ ಮುಗಳಿ. ಸೊ ನಾನು ಎರಡೇ ಆಪ್ಷನ್ಸ್ ಹೇಳಿದ್ದು. ಉತ್ತರ ಬಂದು ರಂಗನಾಥ ಶ್ರೀನಿವಾಸ ಮುಗಳಿ. ಇದು ಕರೆಕ್ಟಾದ ಉತ್ತರ ಆಗಿದೆ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಸೊ ಈಗ ನೆಕ್ಸ್ಟ್ ಕ್ವಶನು, ಸು ರಂ ಎಕ್ಕುಂಡಿ ಇವರ ಪೂರ್ಣ ಹೆಸರು. ಸುಬ್ಬಣ್ಣ ರಂಗನಾಥ ಹೆಕ್ಕುಂಡಿ, ಸುರೇಂದ್ರ ರಂಗನಾಥ ಹೆಕ್ಕುಂಡಿ, ಶ್ರೀನಿವಾಸ ರಂಗನಾಥ ಹೆಕ್ಕುಂಡಿ, ಸುರಭಿ ರಂಗನಾಥ ಹೆಕ್ಕುಂಡಿ. ಸೂರಂ ಹೆಕ್ಕುಂಡಿಯವರ ಪೂರ್ಣ ಹೆಸರು ಯಾವುದಿರ್ಬೋದು ಗೆಸ್ ಮಾಡಿ. ಸು ಬಂದಿದೆ, ಸರಳ ಸು ಬಂದಿರೋದ್ರಿಂದ ಸುಬ್ಬಣ್ಣ ರಂಗನಾಥ ಹೆಕ್ಕುಂಡಿ ಇದಕ್ಕೆ ಉತ್ತರ. ಸೂರಂ ಎಕ್ಕುಂಡಿಯವರ ಸಂಪೂರ್ಣ ಹೆಸರು ಸುಬ್ಬಣ್ಣ ರಂಗನಾಥ ಹೆಕ್ಕುಂಡಿ. ಪೂಚಂತೆ ಇವರ ಪೂರ್ಣ ಹೆಸರು. ಪೂರ್ಣಚಂದ್ರ ತೇಜಸ್ವಿ, ದೇವರು ನರಸಿಂಹಾಚಾರಿ, ಕುಂಬಾರ ವೀರಭದ್ರ, ತುಳುಕಿನ ಸುಬ್ಬಣ್ಣ. ಪೂಚಂತೆ ಅಲ್ಲೇ ಐತೆ, ಪೂರ್ಣಚಂದ್ರ ತೇಜಸ್ವಿ. ತುಂಬಾ ಈಸಿ ಅಲ್ವಾ? ಪೂರ್ಣಚಂದ್ರ ತೇಜಸ್ವಿನ ಶಾರ್ಟ್ ನೇಮ್ ಹೇಳಿ ಅಂತ ಹೇಳಿದ್ರೆ ಪೂಚಂತೆ.
ಪಂಜೆ ಮಂಗೇಶರಾಯರ ಕಾವ್ಯನಾಮ ಯಾವುದು? ಕೇಳಿಸ್ಕೊಳ್ಳಿ. ಶ್ರೀರಂಗ, ಕಾವ್ಯಾನಂದ, ಹರಟೆಮಲ್ಲ, ನಿರಂಜನ. ಪಂಜೆ ಮಂಗೇಶರಾಯರ ಕಾವ್ಯನಾಮ ಯಾವುದು? ಗೆಸ್ ಮಾಡಿ. ಯಾಕಂದರೆ ಪಂಜೆ ಮಂಗೇಶರಾಯ ಕತೆಗಳನ್ನು ಬರೆಯುವಂಥವ್ರು, ಹಾಗಾಗಿ ಅವ್ರನ್ನ ಹರಟೆ ಮಲ್ಲ ಅಂತ ನಾವು ಕರಿತೀವಿ. ಅವರ ಕಾವ್ಯನಾಮನೂ ಕೂಡ ಹರಟೆ ಮಲ್ಲ. ಇನ್ನು ಎರಡು ಕಾವ್ಯನಾಮ ಇದೆ, ಇದಿಷ್ಟು ಸಾಕು ಅಂತ ಅನ್ಕೋತೀನಿ. ಮುಕ್ತಾಯಕ್ಕಳ ಅಂಕಿತ ನಾಮ ಯಾವುದು? ಅಜಗಣ್ಣ ತಂದೆ, ಕಲಿದೇವರ ದೇವ, ರಾಮನಾಥ, ಮಹೇಶ್ವರ. ಮುಕ್ತಾಯಕ್ಕಳ ಅಂಕಿತ ನಾಮ ಅಜಗಣ್ಣ ತಂದೆ. ಹಾಗಿದ್ರೆ ಬೇಗ ಬೇಗ ನಾವು ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಸೊ ನೆಕ್ಸ್ಟ್ ಪ್ರಶ್ನೆ ಬಂದು ಕುಮಾರವ್ಯಾಸನಿಗೆ ಇದ್ದ ಬಿರುದು ಯಾವುದು? ಕೇಳಿಸ್ಕೊಳ್ಳಿ. ಕನ್ನಡದ ಕಣ್ವ, ಅತ್ತಿಮಬ್ಬೆ, ಸಟ್ವತಿ ಬ್ರಹ್ಮ, ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ. ಕುಮಾರವ್ಯಾಸನಿಗೆ ಇದ್ದ ಬಿರುದು ಏನಂತ ಕರಿತಿದ್ರು? ಕನ್ನಡದ ಕಣ್ವ, ಅತ್ತಿಮಬ್ಬೆ ಅಂತೂ ಅಲ್ವೇ ಅಲ್ಲ, ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಅಂತ ನಾವು ಕುಮಾರವ್ಯಾಸನಿಗೆ ಇಟ್ಟಂತ ಬಿರುದು ಆಗಿತ್ತು. ಹಾಗಿದ್ರೆ ನಾವೀಗ ಬೇಗ ಬೇಗ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ನೆಕ್ಸ್ಟ್ ಪ್ರಶ್ನೆ ಬಂದು, ನಾಟಕ ರತ್ನ ಎಂಬ ಬಿರುದು ಯಾವ ಕವಿಗೆ ಇತ್ತು? ಇದಂತೂ ತುಂಬ ಈಸಿ. ಪೊನ್ನ, ಗುಬ್ಬಿ ವೀರಣ್ಣ, ಟಿ.ಪಿ. ಕೈಲಾಸಂ, ಬಸವಪ್ಪ ಶಾಸ್ತ್ರಿ. ನಾಟಕ ರತ್ನ ಎಂಬ ಬಿರುದು ಯಾವ ಕವಿಗೆ ಇದೆ? ನಾಟಕ ರತ್ನ ಎಂಬ ಬಿರುದು ಗುಬ್ಬಿ ವೀರಣ್ಣನವರಿಗೆ ಇದ್ದಂಥ ಬಿರುದು. ಹಾಗಿದ್ರೆ ಬೇಗ ಬೇಗ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಒಂದಷ್ಟು ವಿಷಯಗಳ ಬಗ್ಗೆ ಶೇರ್ ಮಾಡ್ಕೋಬೇಕು, ಅದಕ್ಕೋಸ್ಕರ. ಕನ್ನಡದ ನಾಡೋಜ ಎಂಬ ಬಿರುದು ಯಾರಿಗೆ ಇದೆ? ಇದೇನಾದರೂ ತಪ್ಪು ಮಾಡಿದ್ರೆ ನಾವು ಫುಲ್ಲು ವೇಸ್ಟ್. ಕುವೆಂಪು, ದರಾ ಬೇಂದ್ರೆ, ಮುಳಿಯ ತಿಮ್ಮಪ್ಪಯ್ಯ, ಗಳಗನಾಥ. ಸೊ ಇದು ಕನ್ಫ್ಯೂಸ್ ಆಗುತ್ತೆ. ನಾವೆಲ್ಲ ಏನು ಮಾಡ್ತೀವಿ, ಕನ್ನಡದ ನಾಡೋಜ ಕುವೆಂಪು ಹಾಕ್ಬಿಡ್ತೀವಿ, ಅಲ್ಲೇ ತಪ್ಪಾಗೋದು. ಮುಳಿಯ ತಿಮ್ಮಪ್ಪಯ್ಯನವರ ಕನ್ನಡದ ನಾಡೋಜ ಅಂತ ನಾವು ಕರಿತೀವಿ. ಹಾಗಿದ್ರೆ ನಾವು ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಬಂದು, ಆಧುನಿಕ ಸರ್ವಜ್ಞ ಎಂದು ಯಾರನ್ನು ಕರೆಯುತ್ತೇವೆ? ಕೇಳಿಸ್ಕೊಳ್ಳಿ. ಆಧುನಿಕ ಸರ್ವಜ್ಞ ಶೃಂಗಾರ ಕವಿ, ಸಿದ್ಧಲಿಂಗಯ್ಯ, ಡಿ.ವಿ. ಗುಂಡಪ್ಪ, ಗಳಗನಾಥ. ಆಧುನಿಕ ಸರ್ವಜ್ಞ ಅಂತ ನಾವು ಯಾರನ್ನ ಕರಿತೀವಿ? ಗಳಗನಾಥರನ್ನ ನಾವು ಆಧುನಿಕ ಸರ್ವಜ್ಞ ಎಂದು ಕರೆಯುತ್ತೇವೆ. ಗಳಗನಾಥ ಆಧುನಿಕ ಸರ್ವಜ್ಞ. ಹಾಗಿದ್ರೆ ನಾವು ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ನೆಕ್ಸ್ಟ್ ಪ್ರಶ್ನೆ ಬಂದು, ಕಾದಂಬರಿಯ ಪಿತಾಮಹ. ಕೇಳಿಸ್ಕೊಳ್ಳಿ, ಕಾದಂಬರಿಯ ಪಿತಾಮಹ ಯಾರು? ಹರ್ಡೇಕರ್ ಮಂಜಪ್ಪ, ಉತ್ತಂಗಿ ಚನ್ನಪ್ಪ, ಶಾಂತಕವಿ, ಗಳಗನಾಥ. ಕಾದಂಬರಿಯ ಪಿತಾಮಹ, ಕಾದಂಬರಿಯ ಪಿತಾಮಹ ಅಂತ ನಾವು ಗಳಗನಾಥರನ್ನೇ ನಾವು ಕರಿತೀವಿ. ಹಾಗಿದ್ರೆ ಈಗ ನಾವು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ.
ನೆಕ್ಸ್ಟ್ ಕ್ವಶನ್ ಬಂದು, ಕರ್ನಾಟಕದ ಗಾಂಧಿ ಅಂತ ಯಾರನ್ನು ಕರಿತೀವಿ? ತುಂಬಾನೇ ಈಸಿ ಫ್ರೆಂಡ್ಸ್ ಇದು. ಗಂಗೂಬಾಯಿ ಹಾನಗಲ್, ಕುವೆಂಪು, ಬಾಳಪ್ಪ ಹುಕ್ಕೇರಿ, ಹರ್ಡೇಕರ್ ಮಂಜಪ್ಪ. ಕರ್ನಾಟಕದ ಗಾಂಧಿ ಎಂದು ನಾವು ಯಾರನ್ನ ಕರಿತೀವಿ? ಹರ್ಡೇಕರ್ ಮಂಜಪ್ಪನವರನ್ನ ನಾವು ಕರ್ನಾಟಕದ ಗಾಂಧಿ ಅಂತ ನಾಮಕರಣ ಮಾಡಿದ್ದೀವಿ. ಅವ್ರನ್ನ ಕರ್ನಾಟಕದ ಗಾಂಧಿ ಅಂತಲೇ ಸಹ ನಾವು ಕರಿತೀವಿ. ಹಾಗಿದ್ರೆ ಈಗ ಬೇಗ ಬೇಗ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಚೋಮನ ದುಡಿ ಎಂಬ ಕಾದಂಬರಿಯನ್ನ ಬರೆದವರು ಯಾರು? ಶಿವರಾಮ ಕಾರಂತ, MS Puttanna, Devudu, Beechi. Chomana Dudi ಎಂಬ ಕಾದಂಬರಿಯನ್ನ ಬರೆದವರು ಶಿವರಾಮ ಕಾರಂತ. ಹಾಗಿದ್ರೆ ಫಾಸ್ಟಾಗಿ ಇನ್ನೊಂದು ಕ್ವಶನ್ಗೆ ಹೋಗೋಣ. ಸೊ ನೆಕ್ಸ್ಟ್ ಕ್ವಶನ್ ಬಂದು, ಅಸ್ಪೃಶ್ಯರು ಎಂಬ ಕಾದಂಬರಿಯನ್ನು ರಚಿಸಿದವರು? ಈಸಿ. ಅಸ್ಪೃಶ್ಯರ ಬಗ್ಗೆ ಜಾಸ್ತಿ ಹೆಣ್ಮಕ್ಳೇ ಬರೀತಿದ್ದವರು. ವೈದೇಹಿ, ಮುದ್ದಣ್ಣ, ಶ್ರೀರಂಗ, ಪಿ ಲಂಕೇಶ್. ಒಂದು ಕ್ಲೂನ ಕೊಟ್ಟಿದ್ದೀನಿ, ಕಂಡಿಡೀರಿ ನೋಡೋಣ. ಅಸ್ಪೃಶ್ಯರು ಎಂಬ ಕಾದಂಬರಿಯನ್ನು ಬರೆದವರು ವೈದೇಹಿ. ಸೊ ಇವಾಗ ನಾವು ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಬಂದು, ಸತ್ತವರ ನೆರಳು ಎಂಬ ನಾಟಕವನ್ನು ಬರೆದವರು? GB Joshi, Prabhushankar, Siddalingaiah, Niranjana. ಸತ್ತವರ ನೆರಳು ಎಂಬ ನಾಟಕವನ್ನು ಬರೆದವರು GB Joshi. ಸತ್ತವರ ನೆರಳು ಕನ್ಫ್ಯೂಸ್ ಮಾಡ್ಕೋಬೇಡಿ, ದರಾ ಬೇಂದ್ರೆ ಅಂತ ಬರೆದ್ಬಿಟ್ರೆ ಕಷ್ಟ ಆಗುತ್ತೆ. ಹಾಗಿದ್ರೆ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಸ್ಮಶಾನ ಕುರುಕ್ಷೇತ್ರ ಎಂಬ ನಾಟಕವನ್ನು ಬರೆದವರು? ದರಾ ಬೇಂದ್ರೆ, ಕುವೆಂಪು, ಪಿ ಲಂಕೇಶ್, ದೇವುಡು. ಸ್ಮಶಾನ ಕುರುಕ್ಷೇತ್ರ ಎಂಬ ನಾಟಕವನ್ನು ಬರೆದವರು ಯಾರು? ಬರೆದಿದ್ದು ಸ್ಮಶಾನ ಕುರುಕ್ಷೇತ್ರ ಎಂಬ ನಾಟಕವನ್ನು ಗೆಸ್ ಮಾಡಿ, ಓದಿರೋರ್ಗಂತೂ ಡೆಡ್ ಈಸಿ. ಸ್ಮಶಾನ ಕುರುಕ್ಷೇತ್ರ ಎಂಬ ನಾಟಕವನ್ನು ಕುವೆಂಪುರವರು ರಚಿಸಿದ್ದಾರೆ. ಸೊ ಈಗ ನಾವು ಲಾಸ್ಟ್ ಕ್ವಶನ್ಗೆ ಹೋಗೋಣ. ಲಾಸ್ಟ್ ಕ್ವಶನ್ ಏನಿರುತ್ತೆ ಗೆಸ್ ಮಾಡಿ. ಹಾನಕ್ರೂರವರ ಆತ್ಮಕಥೆ ಯಾವುದು? ನೆನಪು ಸಿಹಿ ಕಹಿ, 10 ವರ್ಷಗಳು, ನನ್ನನ್ನು ನಾನೇ ಕಂಡೆ, ಸಂಜೆಗಣ್ಣಿ ನೋಟ. ಹಾನಕ್ರೂರವರ ಆತ್ಮಕಥೆ ನನ್ನನ್ನು ನಾನೇ ಕಂಡೆ. ಸೊ ಫ್ರೆಂಡ್ಸ್, ಇಷ್ಟು 4 ವಿಡಿಯೋ ರಿವಿಷನ್ ವಿಡಿಯೋ ಆಗಿರೋದ್ರಿಂದ ಇದಿಷ್ಟು ಓದ್ಕೊಂಡ್ರೆ ಸಾಕು, ನಾವು ಎಷ್ಟೋ ಮಾರ್ಕ್ಸ್ನ ತೆಗಿಬೋದು. ಇನ್ನೊಂದು ಇಂಪಾರ್ಟೆಂಟ್ ವಿಷಯನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಈಗ ಸದ್ಯದಲ್ಲೇ ತಿಳ್ಕೊಂಡಿರುವಂಥ ವಿಷಯ, ಪದ್ಯವನ್ನು ಕೊಡ್ತಾರೆ ಮತ್ತು ಗದ್ಯವನ್ನು ಕೊಡ್ತಾರೆ, ಅದನ್ನು ಓದ್ಕೊಂಡ್ರೆ ನಾವು ಆರಾಮಾಗಿ 20 ಮಾರ್ಕ್ಸ್ನ ನೀವು ತಗೊಳ್ಬೋದು. ಮತ್ತು ಇನ್ನೊಂದು ಇಂಪಾರ್ಟೆಂಟು, ಯಾರೋ ಒಬ್ಬರು ಫ್ರೆಂಡು ಮೆಸೇಜ್ ಮಾಡಿದರು, ಆಧಾರ್ ಕಾರ್ಡು ಜೆರಾಕ್ಸ್ ತಗೊಂಡೋದ್ರು ನಡೆಯುತ್ತಾ? ಸೊ ಕೆಲವೊಂದು ಎಕ್ಸಾಮ್ಗಳಲ್ಲಿ ನಾನು ಕೂಡ ಜೆರಾಕ್ಸ್ ತಗೊಂಡೋಗಿದ್ದೀನಿ, ಅದನ್ನು ಅಟೆಂಡ್ ಮಾಡ್ಬೋದು. ಆಧಾರ್ ಕಾರ್ಡ್ ಒಂದು ಪ್ರೂಫ್ಗೋಸ್ಕರ ಅವರು ತರಿಸೋದು. ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇಲ್ಲ ಅಂದರೆ ವೋಟರ್ ID, PAN card ಯಾವುದೇ ಇದ್ದರೂ ಕೂಡ ನಡೆಯುತ್ತೆ. ದಯವಿಟ್ಟು ಒಂದು ಇಲ್ಲ ಎರಡು ಪೆನ್ನನ್ನು, ಬಾಲ್ ಪಾಯಿಂಟ್ ಪೆನ್ನ ತಗೊಂಡೋಗೋದನ್ನ ಮರಿಬೇಡಿ. ಫಸ್ಟು ನೀವು ಟಿಕ್ ಮಾಡಬೇಕಾದ್ರೆ ಮೊದಲು ಪೆನ್ಸಿಲ್ನ ಯೂಸ್ ಮಾಡಿ, ಲೈಟಾಗಿ ಟಿಕ್ ಮಾಡಿ, ನೆಕ್ಸ್ಟ್ ಎರೇಸರ್ನ ಇಟ್ಕೊಂಡು ಅಲ್ಲೇ ಅಳಿಸ್ಕೊಂಡ್ರೆ ಉತ್ತಮ. ಸೊ ಇಷ್ಟು ನಿಮಗೆ ಒಂದು ಕ್ಲೂನ ಕೊಡ್ತೀನಿ. ಮತ್ತು ನೀವು ನೀಟಾಗಿ ಅಂದರೆ ಯಾವುದು ಗೊತ್ತಿರುತ್ತೆ ಮೊದಲು ಅದನ್ನು ಟಿಕ್ ಮಾಡಿ, ಗೊತ್ತಿಲ್ಲದಿರೋದನ್ನ ಲಾಸ್ಟಲ್ಲಿ ಅರ್ಧ ಗಂಟೆ ಇರುತ್ತಲ್ಲ ಆ ಟೈಮಲ್ಲಿ ನೀವು ಚಾಯ್ಸಿಂಗು ಆದಷ್ಟು ಮೂರನೇ ಕ್ವಶನು ಎರಡನೇ ಕ್ವಶನಲ್ಲಿ ಉತ್ತರ ಜಾಸ್ತಿ ಅದ್ರಲ್ಲಿ ಮೆನ್ಷನ್ ಮಾಡಿರ್ತಾರೆ. ಗೊತ್ತಿಲ್ಲದಿರೋದಕ್ಕೆ ನೀವು 3 ಅಥವಾ 2 ಟಿಕ್ ಮಾಡಿದ್ರೆ ಸಾಕು, ಉತ್ತರ ಗೊತ್ತಾಗುತ್ತೆ. ಸೊ ಫ್ರೆಂಡ್ಸ್, ನಾನು ನಾಳೆ ಸಂಜೆ ರಿವಿಸನ್ ಅಂದರೆ ರಿವಿಸನ್ ಅಲ್ಲ ಸಾರಿ, ಕೀ ಉತ್ತರಗಳ ಜೊತೆ ನಾನು ನಿಮಗೆ ಸಿಗ್ತೀನಿ. ಯಾವ್ದ್ಯಾವುದು ನೀವು ಎಷ್ಟೆಷ್ಟು ಉತ್ತರಗಳನ್ನ ಬರ್ದಿದ್ದೀರಾ, ಇದರಲ್ಲಿ ನಾನು ಹೇಳ್ಕೊಟ್ಟಿರೋದ್ರಲ್ಲಿ ಯಾವ್ದ್ಯಾವ್ದು ಬಂದಿದೆ ಅನ್ನೋದನ್ನು ನಾನು ಅಂದ್ಕೊಂಡಿರೋ ಪ್ರಕಾರ 99% ಈ ಥರ ಕ್ವಶನ್ಗಳನ್ನೇ ಕೊಡ್ತಾರೆ. ಯಾಕಂದರೆ ವಿಲೇಜ್ ಅಕೌಂಟೆಂಟ್ ಗ್ರಾಮ ಲೆಕ್ಕಾಧಿಕಾರಿಗಳ ಎಕ್ಸಾಮ್ನ ಇದೇ ಫಸ್ಟ್ ಟೈಮ್ ಕಾಲ್ ಫಾರ್ಮ್ ಆಗಿರೋದ್ರಿಂದ ಎಲ್ಲರಿಗೂ ಕೂಡ ಡೌಟ್ ಇದೆ ಯಾವ ರೀತಿ ಕೊಡ್ತಾರೆ ಅಂತ. ಸಿಲೆಬಸ್ ಕಾಪಿ ಕೊಟ್ಟಿದ್ರು ಕೂಡ ಒಂದೆರಡು ವರ್ಷ ಎಕ್ಸಾಮ್ ಮಾಡಿದಾಗ ಈ ರೀತಿ ಕ್ವಶನ್ ಕೊಡ್ತಾರೆ ಅನ್ನೋದೊಂದು ಡೌಟ್, ಒಂದು ಕನ್ಫರ್ಮ್ ಇರುತ್ತೆ. ಆದರೆ ಆ ರೀತಿ ಕನ್ಫರ್ಮ್ ಇಲ್ಲದಿರೋ ಕಾರಣ ಅವರ ಸಿಲೆಬಸ್ ಪ್ರಕಾರ ನಾನು ಒಂದಷ್ಟು ರಿವಿಸನ್ನ ಬಿಟ್ಟಿದ್ದೀನಿ. ಇದು ತುಂಬ ತುಂಬ ಹೆಲ್ಪ್ ಆಗುತ್ತೆ. ನಾಳೆ ಸಂಜೆ ನೀವೇ ಮೆಸೇಜ್ ಮಾಡ್ತೀರಾ ಈ ರೀತಿ ಈ ಈ ಕ್ವಶನ್ ಬಂದಿತ್ತು ಅಂತ ಹೇಳಿ. ಆ ರೀತಿ ಮೆಸೇಜ್ ಮಾಡಿದ್ರೆ ನನಗಂತೂ ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಎಕ್ಸಾಮ್ ಬರೀರಿ. ನಮ್ಮ ಮಾತೃಭಾಷೆ ಕನ್ನಡ ಆಗಿರೋದ್ರಿಂದ 50ರಷ್ಟು ಮಾರ್ಕ್ಸ್ ತೆಗೆದ್ರೆ ಮಾತ್ರ ನೆಕ್ಸ್ಟು ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ ಬರೆಯೋಕ್ಕೆ ಅವಕಾಶ ಕೊಡೋದ್ರಿಂದ ನೀವು 50 ಮಾರ್ಕ್ಸನ್ನು ಆರಾಮಾಗಿ ತಗೋಬೋದು. ನೀವು 50 ಅನ್ಕೋಬೇಡಿ, 100 ಮೇಲೆ ಸ್ಕೋರ್ ಮಾಡೋದಕ್ಕೆ ಟ್ರೈ ಮಾಡಿ ಅಂತ ಕೇಳ್ತಾ ನಿಮಗೆ ಎಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye.